ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಈಗ ಮತ್ತೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದು. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಅನುಭವ ಆಗಿದೆ.
ಹೌದು.
ತುಂಬ ಜನ ಎಲ್ಲಾದರೂ ಒಂದು ಶಾಸ್ತ್ರ ಕೇಳಿದಾಗ, ಏನಾದರೂ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಎಲ್ಲಾದರೂ ಜ್ಯೋತಿಷಿ ಹತ್ರ ಹೋಗಿ ಕೇಳಿದ್ರೆ, ನಿಮ್ಗೆ ಯಾವುದೋ ಒಂದು ಜನ್ಮದ್ದು, ಪೂರ್ವ ಜನ್ಮದ್ದು ಕರ್ಮ ನಿಮಗೆ ಕಾಡ್ತಾ ಇದೆ, ಇಲ್ಲ ಈ ಜನ್ಮದಲ್ಲಿ ಯಾರೋ ಒಬ್ಬರು ನಿಮಗೆ ಈ ಥರ ಮಾಡಿರೋದು, ಆ ಒಂದೇನೋ ತೊಂದರೆ ಮಾಡಿರ್ತೀರ, ಆ ಕರ್ಮ ನಿಮಗೆ ಅನುಭವಿಸ್ತಾ ಇದ್ದೀರಾ, ಇಂಥ ಕಡೆ ಹೋಗ್ಬಿಡಿ, ಇಂಥ ಒಂದು ನದಿ ಸ್ನಾನ ಮಾಡ್ಕೊಬರ್ರಿ, ಇಂಥದ್ದೊಂದು ಪೂಜೆ ಮಾಡಿ ಆ ಕರ್ಮ ಕಳೀತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದಷ್ಟು ಸಜೆಷನನ್ನು ರೆಗ್ಯುಲರಾಗಿ ಕೊಡೋದನ್ನು ನೋಡಿರ್ತೀವಿ. ಈಗ ಪಾಪ ಕರ್ಮಗಳು ನಾವು ಮಾಡ್ಕೊಂಡೇ ಬಂದಿರ್ತೀವಿ, ಆಯಿತು ಎಲ್ಲೋ ಮಾಡಿಬಿಟ್ಟಿರ್ತೀವಿ, ಅದನ್ನು ಕರ್ಮ ಕಳ್ಕೊಬೋದಾ? ಇದೊಂದು ಪ್ರಶ್ನೆ. ಯಾಕಂದರೆ ಅಲ್ಲಿ ಹೋಗಿ ಬಂದ ಮೇಲೆ ಆ ಸಮಸ್ಯೆ ಬಗೆಹರಿಬೇಕು, ಬಗೆಹರಿದಿರಲ್ಲ. ಮತ್ತೊಬ್ಬರು ಯಾರಾದರೂ ಬೇರೆ ಪೂಜಾರಿ ಹತ್ರ ಹೋದಾಗ ಇಲ್ಲ ಬೇರೆ ಜ್ಯೋತಿಷಿ ಹತ್ರ ಹೋದಾಗ ಅವರು ಕೂಡ ಬೇರೆ ಒಂದೇನೋ ಹೇಳ್ತಾರೆ. ಈ ಥರ ಪದೇ ಪದೇ ನಮ್ಮ ಜನಗಳು ಸಾಕಷ್ಟು ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಕರ್ಮ ಕಳ್ಕೊಂಬತ್ತೀನಂತ ಗಂಗೆಗೂ ಹೋಗ್ತಾರೆ, gange ಸ್ನಾನ ಮಾಡಿಸ್ತಾರೆ, ನೇತ್ರಾವತಿ ನದಿ ಮತ್ತು ಎಲ್ಲ ಕಡೆ ನದಿ ಸ್ನಾನಗಳಲ್ಲಿ ಕರ್ಮ ಕಳೆದೋಯ್ತು ಅಂತ ಶುದ್ಧವಾಗಿ ಬಂದಿದ್ದೀನಿ ಅಂತ ಬರ್ತಾರೆ.
ಹೌದು. ಹ್ಞೂ ಹೌದು.
ಬಟ್ ಇಲ್ಲಿ ಸಮಸ್ಯೆಗಳು ಮಾತ್ರ ಹಂಗೆ ಇರ್ತವೆ. ಯಾಕೆ ಇದು ಕರ್ಮ ಯಾಕೆ ಕಳೆದಿಲ್ಲ?
ಅಂದರೆ ಪ್ರಥಮವಾಗಿ ವೀಕ್ಷಕರಿಗೆ ನಮಸ್ಕಾರ. ಅಂದರೆ ಇಲ್ಲಿ ಏನು ಹೇಳ್ತೀವಿ ಅಂತಂದರೆ, ಕರ್ಮ ಮನುಷ್ಯನ ಹುಟ್ಟಿರೋದೇ ಕರ್ಮದಲ್ಲಿ, ಇನ್ನು ಕರ್ಮ ಕಳೆಯೋದಿಲ್ಲ ನಾವು.
ನಾವು ಇಲ್ಲಿ ಹುಟ್ಟಿರೋದೇ ಕರ್ಮ ಅನುಭವಿಸೋಕ್ಕೆ, ಹೌದಾ?
ಕರ್ಮ ಇದು. ಹೌದು. ಯಾಕಂತಂದರೆ ಇವಾಗ ಒಬ್ಬ ಮನುಷ್ಯನ ಸತ್ತಾದ ಮೇಲೆ, ಒಬ್ಬ ಮಾನವನ ಸತ್ತಾದ ಮೇಲೆ ಕೆಲವು ವಿಚಾರಗಳಲ್ಲಿ ನಮ್ಗೆ ಹೇಳಿರೋಂಥದ್ದು, ನಾವು ನೋಡಿರೋಂಥದ್ದು, ಇದು ಮಾಡಿರೋಂಥದ್ದು.
ಹ್ಞೂ ಹ್ಞೂ
ಈಗ ಕೆಲವು ಏನು ಹೇಳ್ತೇವೆ, ನಮ್ಮ ಕರ್ಮಾನುಸಾರ ಫಲಾಫಲ ಅಂತ ಹೇಳ್ತೀವಿ. ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಏನಾಗಿ ಹುಟ್ಟಿರ್ತೀವಿ, ಅದರಲ್ಲಿ ಏನು ಕರ್ಮ ಇರ್ತದೆ, ದೈವ ಹತ್ರ ಕೇಳ್ತಾನೆ ಅಂತಿದು.
ಹೌದು. ಹ್ಞೂ ಹ್ಞೂ
ಏನಂತಂತಂದರೆ, ಈಗ ಹೋದ ಜನ್ಮದಲ್ಲಿ ಸ್ವಾಮಿ ನಾನು ನಾಯಾಗಿ ಹುಟ್ಟಿದ್ದೆ, ಇಲ್ಲ ಒಂದು ಪಕ್ಷಿಯಾಗಿ ಹುಟ್ಟಿದ್ದೆ, ಪ್ರಾಣಿಯಾಗಿ ಹುಟ್ಟಿದ್ದೆ, ನಾನು ಯಾರಿಗೇನು ಸಹಾಯ ಮಾಡೋಕ್ಕೆ ಈ ಕರ್ಮ. ಕೆಲವು ನಾಯಾಗಿ ಹುಟ್ತೀವಿ, ಅವ್ರ ಮನೆಗೆ ಏನೋ ತಿನ್ನಕ್ಕೆ ಹೋದೆ ಸ್ವಾಮಿ, ಒಡೆತು, ಸೊಂಟ ಮುರಿತು, ಇದು ನನ್ನ ಕಣೆ ಬರೀ, ಇದೆಲ್ಲ ಬೇಡ ಸ್ವಾಮಿ, ಒಂದು ನಾನು ಮಾನವನಾಗಿ ಹುಟ್ಟಿ ಕೆಲವು ವಿಚಾರಗಳು ನಾನು ಇವನ್ನೆಲ್ಲ ಕಳ್ಕೊಂಬಂದ್ಬಿಡ್ತೀನಿ ಅಂತ ಹೇಳ್ತದೆ ಅಂತೆ.
ಹ್ಞೂ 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 ಹ್ಞೂ
ಆವಾಗ ಆ ಪರಮಾತ್ಮನು ಭಗವಂತನು ಆ ಶ್ರೀಮನ್ ನಾರಾಯಣ್ ನಿನಗಿನ್ನೂ ಕರ್ಮ ಕಳೆದಿಲ್ಲ, ನೀನು ಇನ್ನೂ ಹಿಂದೆಗಡೆ ಬೇಜಾನು ಮೂಟೆ ಐತೆ, ಇದು ಎಲ್ಲಿ ನೀನು ಇವೆಲ್ಲ ತೀರಿಸ್ಕೊಂಡು ಹೋಗು ಅಂದರೆ, ಇಲ್ಲ ಸ್ವಾಮಿ ಆಗಲ್ಲಪ್ಪ, ನನಗೆ ಇವು ನೋಡಿದ್ನಲ್ಲಪ್ಪ, ಅಲ್ಲಿ ಪಕ್ಷಿ ಆಗ್ಬಿಟ್ಟಿದೆ, ಅವ್ರು ಹಿಂಗೆ ಬಲೆ ಹಾಕಿದ್ರು, ಇಲ್ಲಿ ಹಿಂಗೆ ಸುಟ್ಟರು, ಹಿಂಗೆ ತಿಂದು, ಇವು ಇವೆಲ್ಲ ಬೇಡ ಸರ್, ಮಾನವನಾಗಿ ಹುಟ್ಟಿ ನಂದು ಏನೇನಾಯ್ತೋ ಎಲ್ಲ ಮುಗಿಸ್ಕೊಂಬಂತೀನಿ ಅಂತೇಳಿ ಕೆಲವರು ಆ ಆತ್ಮ ದೈವ್ರದ್ದು ಸಂಭಾಷಣೆ ನಡೀತೈತಂತೆ.
ಹ್ಞೂ ಹ್ಞೂ. ದೈವದ ಜೊತೆ ಆತ್ಮ ಮಾತಾಡುತ್ತೆ.
ದೈವ ಜೊತೆ ಆತ್ಮ ಅಂದರೆ ಅದೇ ಪರಮಾತ್ಮ, ಅದು ಆತ್ಮ ಒಂದು ಮಾತಾಡ್ತಾ ಇರ್ತದೆ.
ಹ್ಞೂ
ಆವಾಗ ಏನಾಗ್ತದೆ, ಇವ್ರದ್ದು ಕಾಟ ಜಾಸ್ತಿ ಆಗ್ತದೆ ಅವಾಗ.
ಹ್ಞೂ.
ಅಂದರೆ ಇವರು ನಾವು ಯಾವುದಕ್ಕೆ ಒಂದು ವಿಚಾರದಲ್ಲಿ ಒಬ್ಬರು ಜಾಸ್ತಿ ಒತ್ತಡ ಹಾಕಿದಾಗ, ಸರಿ ನಿನ್ನ ಹಣೆ ಬರಕ್ಕೆ ನಿನ್ನ ಕರ್ಮ ಹೋಗು ಅಂತ ಕಳಿಸ್ತೀವಿ, ಹೇಳ್ತೀವಿ ತಾನೇ ಇದು.
ಇದು ಯಾವ ಕರ್ಮಪ್ಪ ನಿಂದು ಅಂತ ಇದು ಬರ್ತದೆ.
ಹಾಂ, ರೂಢಿ ಮಾತಿದು.
ಹೌದೌದು.
ಈಗ ನಿನ್ನ ನಂಗೆ ಬೇಕೇ ಬೇಕು, ಯಾರೇ ಒಂದು ದುಡ್ಡು 100 ರೂಪಾಯಿ ಬೇಕು, ಇಲ್ಲ 1000 ರೂಪಾಯಿ, ಇಲ್ಲ ನನಗೆ ಬೇಕೇ ಬೇಕು, ಎಮರ್ಜೆನ್ಸಿ ಐತೆ ಅಂತಂದ್ರೆ, ಓ ಇವನೇನೋ ಬಿಡಲ್ಲಪ್ಪ, ಇವ್ನು ನಿನ್ನ ಕರ್ಮ ಹೋಗಪ್ಪ ಅಂತೇಳಿ ಕೊಟ್ಟೆ ಕೊಡ್ತೀವಿ.
ಹ್ಞೂ. ಹೌದು.
ಈ ರೀತಿ ಒಂದು ದೈವ ಅನ್ನೋದು, ಸರಿ ನೀನು ಹೋಗಪ್ಪ, ನೀನು ಇನ್ನೂ ಕರ್ಮ ಐತೆ, ಆದ್ರೂ ನಿನಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀನಿ, ಇದನ್ನು ತಿಳ್ಕೊಂಡು ನೀನು ಭೂಮಿನಾಗ ಹೋಗಿ ನೀಟಾಗಿ ಆ ಕರ್ಮಗಳೆಲ್ಲ ಕಳ್ಕೊಂಡು ಬಾ ಅಂತೇಳಿರ್ತದೆ.
ಹ್ಞೂ
ಯಾಕಂದರೆ ಈ ಕರ್ಮ ಅನ್ನೋ ತಿರ್ಗಾ ಅದನ್ನು ಎಲ್ಲಿ ಬಿಡಂಗಿಲ್ಲ.
ಹ್ಞೂ.
ಕರ್ಮ ಅನ್ನೋದನ್ನು ಎಲ್ಲಿ ಹಾಕ್ತೀಯ? ಈಗ ನೀನು ಒತ್ತಿರೋ ಮೂಟೆ ನೀನೇ ಇರ್ಬೇಕದು, ಕೊಡಂಗಿಲ್ಲ ಅದು, ಎಲ್ಲಿ ಕೊಡ್ತೀಯ ಅದು?
ಹಾಂ, ಯಾರ ಕೈಯೆಲ್ಲನ ಇಳಿಸಿ. ಹೌದಾ? ಸೊ ನಾವೇ ಎತ್ಕೊಬೇಕು.
ನಮ್ಮ ಇದು ಇವಾಗ ನಮ್ಮ ಏನು ಇರ್ತದ ನಮಗೆ ಇರಬೇಕೀಗ.
ಓಕೆ.
ಕರ್ಮ ಯಾರಿಗೂ ಕೊಡಂಗಿಲ್ಲ ಅದು, ಯಾರು ಹೊರಂಗೂ ಇಲ್ಲ, ಹೊರಕ್ಕಾಗೋದು ಇಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಸರಿ ನಿನ್ನ ಆ ಕರ್ಮನ ಎತ್ತಿ ಬೆನ್ನಿಗೆ ಕಟ್ಟಿರ್ತೀನಿ ಹೋಗಪ್ಪ ಅಂತೇಳಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಸರಿ, ಅದಾಯಿತು. ಕೆಲವು ವಿಚಾರಗಳಲ್ಲಿ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸ್ಬೇಕಿಲ್ಲಿ.
ಹ್ಞೂ
ನೋಡಿ, ಒಂದು ದೈವ ಅನ್ನೋದು ಒಂದು ಆತ್ಮನ ಎಷ್ಟು ನೀಟಾಗಿ ರೆಡಿ ಮಾಡಿ ಕಳಿಸ್ತಾರೆ ಅಂತಂದರೆ, ಇದು ಜ್ಞಾನ ವಿಜ್ಞಾನ ಅಂತ ಹೇಳ್ತೀವಿ.
ಹ್ಞೂ
ಇದು ಎರಡಕ್ಕೂ ಒಂದು ಸವಾಲಿದು.
ಹ್ಞೂ. ಓಕೆ.
ಯಾಕೆ ಅಂತಂದರೆ ಅದೆಲ್ಲ ಆಯಿತು, ಈ ಆತ್ಮ ಅದು ಆ ದೇವರ ಹತ್ರ ಸಂಭಾಷಣೆ ಮಾಡಿ ಏನೋ ಒಂದು ಗೆದ್ಕೊಂಡ್ ಬರ್ತೈತೆ, ಆಯಿತು ನೀನು ಹೋಗು ಅಂತ ಹೇಳ್ತೈತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಇಲ್ಲಿ ಒಂದು ಭೂಲೋಕದಲ್ಲಿ ಒಂದು ಗಂಡ ಹೆಂಡತಿ ಸಂಸಾರ ಆಯಿತು, ಆ ಇದರಲ್ಲಿ ಇದನ್ನೆತ್ತಿ ಆಗ್ತೈತೆ, ಅರ್ಥ ಆಯ್ತಾ?
ಹ್ಞೂ
ಆವಾಗ ಮಗ ಒಂದು ತಾಯಿ ಗರ್ಭದಲ್ಲಿ ಬೆಳಿಬೇಕಾದಾಗ ಏನು ಹೇಳ್ತದೆ, ಕೆಲವರು ನೋಡಿರ್ತೀರಿ, ಕೇಳಿರ್ತೀರಿ, ಇದು ಸರ್ವೇ ಸಾಮಾನ್ಯವಾಗಿದ್ದು ದೈವ ಜೊತೆ ಅದು ಮಾತಾಡ್ತಾ ಇರ್ತದೆ.
ಹ್ಞೂ. ಓಕೆ.
ನಾನು ಹೋಗ್ತೀನಿ ಭೂಮಿ ಮೇಲೆ, ನಾನು ಹೋಗಿ ನಂದು ಏನೇನೈತೆ ದಿನನಿತ್ಯ ಆ ಕರ್ಮಗಳು ಕಳಿಬೇಕು, ಬೇಗ ಕಳೆದು ಕಳೆದು ಪರಮಾತ್ಮನ ಸನ್ನಿಧಾನಕ್ಕೆ ನಾನು ಸೇರ್ಕೊಂಬಕ್ಕೆ, ಎಲ್ಲ ನಾನು ಮುಕ್ತನಾಗಬೇಕು ಅಂತೇಳಿ ಭೂಲೋಕಕ್ಕೆ ಬರೋದಿದು.
ಹ್ಞೂ.
ಎಲ್ಲ ನಾನು ಕಳೆದು ಸ್ವಚ್ಛ ಆಗಿ ಪರಮಾತ್ಮನ ಹತ್ರ ಶುದ್ಧಿ ಆಗಿ ನನಗೆಲ್ಲ ಕಳ್ಕೊಂಡು ಪರಮಾತ್ಮನ ಹತ್ರಕ್ಕೆ ಹೋಗ್ತೀನಿ ಅಂತೇಳಿ ಅದು ಮಾತು ಕೊಟ್ಟಿರ್ತದಲ್ಲ ದೈವ ಹತ್ರ.
ಶುದ್ಧಿ ಆಗ್ಬಿಡ್ತೀನಂತ. ಹ್ಞೂ ಹ್ಞೂ ಹ್ಞೂ
ಈಗೇನು ನೀನು ನನಗೆ ಬೆನ್ನಿಗೆ ಹಾಕಿದ್ದೀಯಪ್ಪ, ನಾನೆಲ್ಲ ಭೂಲೋಕಕ್ಕೆ ಹೋಗಿ ಎಲ್ಲ ಕಳೆದು ಸ್ವಚ್ಛ ಮಾಡ್ಕೊಂಡು ಬರ್ತೀನಿ, ಅಂದರೆ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಬರ್ತೀನಿ ಅಂತೇಳಿ ಬಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇಲ್ಲಿ ಕೆಲವರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಮನೆಯವರು ಅಂದರೆ ಗರ್ಭಿಣಿ ಆದರು ಅಂದರೆ ಮಗ ನಮ್ಮ ಅವ್ರು ಅನ್ಕೊಂತಾರೆ, ನಮ್ಮ ಮಗ ಓಡಾಡ್ತೈತೆ, ಮಗ ಒದಿತೈತೆ ಅಂತಂದಾಗ ಡಾಕ್ಟ್ರ್ ಹೇಳಿದಾಗ ಮಗ ಆಕ್ಟಿವೇಟ್ ಆಗೈತೆ, ಚೆನ್ನಾಗೈತೆ, ಸೂಪರ್, ಆರೋಗ್ಯವಾಗೈತೆ, ಏನು ತೊಂದರೆ ಇಲ್ಲಮ್ಮ ಅಂತ ಹೇಳ್ತಾರೆ.
ಹ್ಞೂ. ಓಕೆ. ಹ್ಞೂ ಹ್ಞೂ. ಆರೋಗ್ಯವಾಗೈತೆ. ಹ್ಞೂ.
ಅಂದರೆ ಇದು ಆ ಆ್ಯಕ್ಟಿವೇಟು ಮಗ ಒದ್ದಾಡಿ ಖುಷಿಯಾದಾಗ ಅದು ದೈವ ಜೊತೆ ಮಾತಾಡ್ತಾ ಇರ್ತದೆ ಅಂತಿದು.
ಸೊ ಮಗು ಡೈರೆಕ್ಟ್ ದೈವ ಕನೆಕ್ಷನ್ ಐತೆ.
ಡೈರೆಕ್ಟ್ ಕನೆಕ್ಷನ್ ಐತೆ, ದೈವನ ನೋಡ್ತಾ ಇರ್ತದೆ ಅಂತೆ, ಮಾತಾಡ್ತಾ ಇರ್ತದಂತೆ.
ಓಕೆ ಓಕೆ. ಹಾಂ ಹಾಂ. ಓಕೆ.
ಅಂದರೆ ಇದು 9 ತಿಂಗಳು ಹತ್ತತ್ರ ಆದಾಗ ದೈವ ಜೊತೆ ಮಾತಾಡ್ತಾ ಇರ್ತದೆ. ನಾನು ಹೋಗ್ತಾ ಇದ್ದೀನಿ ಸ್ವಾಮಿ, ಹಿಂಗೆ ಕಳ್ಕೊಂಬತ್ತ ಸಂಭಾಷಣೆ ಅದು.
ಹ್ಞೂ.
ಆದರೂ ನಮ್ಮ ಏಕತೆ ಏನು ಅನ್ನೋದು ಪರಮಾತ್ಮನಿಗೆ ಗೊತ್ತಿರ್ತದೆ, ಭೂಮಿ ಮೇಲೆ ಬಂದ ಮೇಲೆ ನಾವು ಏನೇನು ಮಾಡಿರ್ತೀವಿ ಅಂತೇಳಿ.
ಓಕೆ. ಹ್ಞೂ
ಆಮೇಲೆ ಲಾಸ್ಟ್ಗೆ ಆಯಿತು, ಜನನ ಆಯಿತು. ಯಾಕಂದರೆ ಇಲ್ಲಿ ಭೂಮಿ ಅನ್ನೋದು ಇಲ್ಲಿ ಎಲ್ಲನೂ ಐತೆ, ಇದರಲ್ಲಿ ಒಳ್ಳೇದೈತೆ, ಕೆಟ್ಟದ್ದೈತೆ, ಎಲ್ಲನೂ ಐತೆ.
ಹ್ಞೂ
ಇದರಲ್ಲಿ ಏನಿಲ್ಲ ಅನ್ನಂಗೆ ವಾದ ಮಾಡೋಂಗೇ ಇಲ್ಲ.
ಹ್ಞೂ
ಆ ಥರ ಪರಮಾತ್ಮನ ಇದ್ರಿಗೆ ಸೃಷ್ಟಿ ಮಾಡಿ ಕೊಟ್ಬಿಟ್ಟಿರ್ತಾನೆ.
ಹ್ಞೂ ಹ್ಞೂ
ಆವಾಗ ನಾವು ಒಂದು ಹೆರಿಗೆ ಆಗೋ ಟೈಮಲ್ಲಿ ಇವೆಲ್ಲ ನಾವು ಭೂಸ್ಪರ್ಶ ಆಗಿರ್ತೀವಿ, ಒಳ್ಳೆಯದು ಕೆಟ್ಟದ್ದೆಲ್ಲ ನಮ್ಮ ದೇಹದಾಗ ಸೇರ್ಕೊಂಡಿರ್ತದೆ.
ಹೌದು. ಹ್ಞೂ
ಆ ಮಗನ ನಾವು ಮುಟ್ಟದಲ್ಲಿ ದೈವ ಅನ್ನೋದು ಆಟೋಮೆಟಿಕ್ ಕನೆಕ್ಟಿವಿಟಿ ತಪ್ಪೋತದಾಗ
ಓಕೆ. ಹಾಂ,
ಮುಗೀತು. ಈಗ ಈ ಲೋಕಕ್ಕೆ ಬಂದ್ವಲ್ಲ,
ಇಲ್ಲಿಂದು ಈ ಭೂಮಿಗೆ ಟಚ್ ಆಗಿದ ತಕ್ಷಣ ಮೇಲಿಂದ ಕನೆಕ್ಷನ್ ತಪ್ಪಾಯಿತು.
ದೈವ ಕಟ್ಟಾಯ್ತದು, ದೈವ ಕಾಣಿಸಲ್ಲ.
ಹ್ಞೂ ಓಕೆ.
ಮತ್ತು ಇಲ್ಲಿ ಬಂದಾಗ ಕೆಲವು ನಾವು ಏನಾಗಿ ಬಂದಿದ್ದೀವಿ, ಏನಾಗಿ ಹುಟ್ಟಿದ್ದೀವಿ, ನಾನು ಏನು ಮಾಡ್ಕೊಂಡು ಹೋಗ್ಬೇಕು, ಏನು ಪಡ್ಕೊಂಡು ಹೋಗ್ಬೇಕು, ಏನು ಕಳ್ಕೊಂಡು ಹೋಗ್ಬೇಕು ಅಂತೇಳಿ ಕೆಲವು ಗುರುಗಳು ಸಿಕ್ಕಿದಾಗ ನಾವು ಆ ಆಧ್ಯಾತ್ಮಿಕವಾಗಿ ಬಂದಾಗ ಆವಾಗ ಅದ್ರ ಬಗ್ಗೆ ನಮ್ಗೆ ಅರಿವಾಗೋದು.
ಹ್ಞೂ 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 ಓಕೆ.
ಇಲ್ಲ ಅಂತಂದರೆ ಇದು ಹೋಯ್ತದು.
ಹ್ಞೂ ಹ್ಞೂ
ನೀನು ಬರೇ ಪೂಜೆ ಮಾಡ್ಕ, ಅದು ಮಾಡ್ಕ, ಅವ್ನಿಗೆ ಮೋಸ ಇದು ಹೋಗಿ ಗೊತ್ತಲ್ಲ, ಭೂಮಿ ಮೇಲೆ ಏನೇನಿದ್ರೆ ಎಲ್ಲನೂ ಇಲ್ಲಿ ಸತ್ಯವಾಗಿರೋಕ್ಕಾಗಲ್ಲ.
ಗೊತ್ತು.
ಅದು ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವನು ಹೋದ, ಮತ್ತು ಇನ್ನು ಇವಾಗ ಏನು ದೇವ್ರು ಹಾಕಿರ್ತಾನಲ್ಲ, ಇನ್ನು ಜಾಸ್ತಿನೇ ಒತ್ಕೊಂಡಾಗಿರ್ತೀವಿ.
ಅದಕ್ಕಿಂತೂ ಜಾಸ್ತಿ ಆಯಿತು. ಓಕೆ.
ಇದು ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಕೆಲವರು ಏನು ಹೇಳ್ತಾರೆ, ನಾನು ನದಿ ಸ್ನಾನ ಮಾಡಿದೆ, ಸಮುದ್ರ ಸ್ನಾನ ಮಾಡಿದೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದೆ, ಆದರೂ ಏನನಪ್ಪ ನನ್ನ ಕರ್ಮ ಅನ್ನೋದು ಯಾಕೋ ಕಳೀತಾನೇ ಇಲ್ಲ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಇಲ್ಲಿ ಏನು ಹೇಳ್ತದೆ, ಕರ್ಮನ ಕಳೆಯಂಥದ್ದಲ್ಲ, ಕರ್ಮನ ಸುಡಬೇಕಿಲ್ಲಿ.
ಹ್ಞೂ ಸುಡಬೇಕು. ಓಕೆ.
ಸುಟ್ಟಾಗೆ ನಮ್ದು ಹೋಗೋದಲ್ಲಿ.
ಯಾವ ಥರ ಸುಡೋದು?
ಯಾವ ರೀತಿ ಅಂತಂದಾಗ ಈಗ ನೀವು ಹೇಳ್ಬೋದು, ಮತ್ತು ನದಿ ಸ್ನಾನ ಮಾಡಿದ್ವಿ.
ಹ್ಞೂ
ಈಗ ನದಿ ಒಬ್ಬ ಋಷಿಮುನಿ ಕೇಳಿದ್ರಂತೆ ಅದನ್ನೇ, ಏನಮ್ಮ ಗಂಗಾ ಭವಾನಿ ಎಷ್ಟೋ ಲಕ್ಷ ಲಕ್ಷ ಜನ ನಿನ್ನ ಸನ್ನಿಧಾನಕ್ಕೆ ಬಂದು ನಿಂದು ಅವ್ರದ್ದೆಲ್ಲ ಕಳ್ಕೊತಾ ಇದ್ದಾರೆ ಅಂತ ನದಿ ಹೇಳ್ತಂತೆ.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲಿ ಒತ್ಕೊಂತೀನಪ್ಪ ಇಷ್ಟು ಕರ್ಮನ ಎಲ್ಲ, ಇಷ್ಟು ಜನದು ಕರ್ಮ ಎಲ್ಲ ನಾನು ಎಲ್ಲಿ ಒತ್ಕೊಂತೀನಿ, ನಾನು ನಿಂದ ಎತ್ತು ಸಮುದ್ರಕ್ಕೆ ಹಾಕ್ತೀನಿ ಅನ್ನಂತೆ.
ಹ್ಞೂ
ಮುಂದಕ್ಕೆ ಹೋಯ್ತದ, ಪಾಸ್ ಆಯಿತು.
ಮುಂದಕ್ಕಾಗ್ತದೆ ಪಾಸ್. ಹಾಂ ಹಾಂ.
ಹಾಂ, ಇದು ಸತ್ಯನೇ. ಯಾಕಂದರೆ ಈಗ ನದಿದೆಲ್ಲ ಎಲ್ಲಿ ಗೊತ್ತೈತೆ, ಹಾಂ, ಅದು ಸತ್ಯ ತಾನೇ ಅದು.
ಸಮುದ್ರಕ್ಕೆ. ಹೌದು.
ಆಮೇಲೆ ಏನಾಯಿತು, ಸಮುದ್ರನ ಕೇಳ್ತಂತೆ ಋಷಿಮುನಿ, ಹಾಂ ಏನಪ್ಪ ಸಮುದ್ರ ಇಷ್ಟೆಲ್ಲ ನೀನು, ಯಾಕಂದ್ರೆ ಎಲ್ಲ ನದಿಗಳದ್ದು ಎಲ್ಲ ನಿನಗೆ ಸೇರ್ಕೊಂತ ಇದೆ ಅಂದ, ನಾನೆಲ್ಲಿ ಹೊರ್ತೀನಪ್ಪ, ಮತ್ತೆ ಎತ್ತು ಮೋಡಕ್ಕೆ ಕಳಿಸ್ತೀನಿ ಅನ್ನಂತೆ.
ಹ್ಞೂ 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 ವಾಪಸ್ ಸಮುದ್ರದಿಂದ ಮೋಡಕ್ಕೆ ತುಂಬುತ್ತೆ.
ಮೋಡ ಹೋಗೇಬೇಕದು.
ಹೌದು.
ಹಾಂ, ಇದು ಕರೆಕ್ಟ್ ಐತೆ, ಮೋಡನ ಕೇಳು ಅಂತಂತೆ.
ಹ್ಞೂ
ಏನಪ್ಪ ಇಷ್ಟೆಲ್ಲ ನೀನು ಅಂತ, ನಾನೆಲ್ಲಿ ಹೋಗ್ತೀನಿ, ಮತ್ತೆ ಭೂಮಿಗೆ ಹಾಕ್ತೀನಿ ಅಂತಂತೆ.
ಮಳೆಯಲ್ಲಿ ಭೂಮಿಗೆ ಬರುತ್ತೆ.
ಹಾಂ, ಅಷ್ಟು ನಮ್ಮ ಮೇಲೆ ಸುರಿತೈತಲ್ಲ ಅದು, ಇನ್ನು ಕರ್ಮ ಕಳೆಯೋದಿಲ್ಲ ನಾವು, ಮತ್ತೆ ರಿಟರ್ನು.
ಹೌದು, ವಾಪಸ್ ಬರ್ತಾ ಇರ್ತದೆ.
ಈಗ ಸ್ವಲ್ಪ ದಿನ ಬಿಡುಗಡೆ ಆಗಿರ್ತದೆ ಅಷ್ಟೇ, ಸ್ವಲ್ಪ ದಿನ ಬಿಡುಗಡೆ ಆಗಿ ಮತ್ತೆ ಸುತ್ಕೊಂತೈತೆ.
ಓಕೆ, ಅಷ್ಟೇ. ಹಿಂಗೆ ಹೋಗುತ್ತೆ, ತಿರುಗಿ ರೌಂಡ್ ಹಾಕೊಂಡ್ ಬರ್ತದೆ. ಓಕೆ.
ಅದಕ್ಕೇನು ಮಾಡಬೇಕು ಅಂತಂದಾಗ, ನಾವು ಕೆಲವು ಆಧ್ಯಾತ್ಮಿಕವಾಗಿ ಬಂದಾಗ ನಾವು ನೋಡಿದಾಗ ಏನು ಹೇಳ್ತೀವಿ ಅಂತಂದರೆ, ಕರ್ಮನ ಸುಡಬೇಕು ಅಂತ ಹೇಳ್ತೀವಿ.
ಹ್ಞೂ
ಕೆಲವು ಕರ್ಮ ಕಳೆಯಂಥದ್ದಲ್ಲ ಇಲ್ಲಿ.
ಹ್ಞೂ ಹ್ಞೂ ಸೊ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಇದು ಪರ್ಮನೆಂಟಾಗಿ ಕಳಿಯಲ್ಲ ಅಷ್ಟೇ.
ಸ್ವಲ್ಪ ದಿನ ಬಿಡುಗಡೆ. ಈಗ ನಮ್ಮ ಮೂಟೆ ಎತ್ತಿ ಅಲ್ಲಿ ಹಾಕಿರ್ತೀವಿ, ಅದು ಅಲ್ಲಿಗೆ ಟ್ರಾನ್ಸ್ಫರು, ಮತ್ತು ಇಲ್ಲಿ ಮತ್ತೆ ಅದು ಸ್ವಲ್ಪ ಏನು ಹೇಳ್ತೀವಿ ಅಂದರೆ, ಇವಾಗ ನಮ್ಗೆ ಭಾರ ಆದಾಗ ನೀನು ಹೊತ್ಕೊಳ್ಳಪ್ಪ, ನಂಗೆ ಸಾಕಾಗ್ಬಿಟ್ಟಿದೆ, ಗ್ಯಾಪು ರಿಲೀಫು ಅಷ್ಟೇನದು, ತಾತ್ಕಾಲಿಕವಾಗಿ ಅಷ್ಟೇನದು, ಪೂರ್ತಿ ಅಂದರೆ ಸೊಲ್ಯೂಷನ್ ಇರಲ್ಲ ಅದು.
ತಿರ್ಗಾ ಎತ್ತಾಕೊಂಬರ್ಬೇಕಷ್ಟೆ. ಅಷ್ಟೇ, ಸ್ವಲ್ಪ ಗ್ಯಾಪ್ ರಿಲೀಫ್. ಹ್ಞೂ
ಅದಕ್ಕೋಸ್ಕರ ಏನು ಹೇಳ್ತೀವಿ ಅಂತಂದರೆ, ನಾವು ಬೆಳಗ್ಗೆ ಎದ್ದು ಯಾವುದೇ ಒಂದು ಇದಾಗಲಿ 4 ಗಂಟೆಗೆ ಎದ್ದು ಸ್ವಲ್ಪ ಸ್ನಾನ ಮಾಡಿ, ಅದಕ್ಕೆ ಕೆಲವರು ಏನೇನು ಬೇಕೋ ಹಾಕ್ಕೊಂಬೋದು.
ಹ್ಞೂ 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 ಹ್ಞೂ
ಕೆಲವು ಉಪ್ಪು ಹಾಕ್ಕಂತಾರೆ, ಅರಿಶಿನ ಹಾಕ್ಕಂತಾರೆ, ಇದು ಹಾಕ್ಕಂತಾರೆ, ಅವರವರು ಅಂದರೆ ಅವ್ರವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಬೋದು.
ಹ್ಞೂ.
ಹಾಕ್ಕೊಂಡು ಏನು ಮಾಡ್ಬೇಕಂತಂದರೆ ಕರ್ಮನ ಧ್ಯಾನದಿಂದ ಸುಡಬೇಕಂತೆ.
ಓಹೋ, ಇದು ಮಾಮೂಲಿ ಬೆಂಕಿಯಲ್ಲಿ ಸುಡೋದಲ್ಲ ಇದು. ಹ್ಞೂ
ಕರ್ಮನ ಧ್ಯಾನದಿಂದ ಸುಡಬೇಕು. ಎಲ್ರಿಗೂ ಇವಾಗ ನಿನ್ನ ಮೂಟೆ ನನಗೆ ಕಾಣಿಸಲ್ಲ, ನನ್ನ ಮೂಟೆ ನಿನಗೆ ಕಾಣಿಸಲ್ಲ, ಇದನ್ನು ಧ್ಯಾನದಿಂದ ಸುಡಬೇಕು.
ಹ್ಞೂ. ಹೌದು ಹೌದು. ಓಕೆ. ಸೊ ಇದು ಹಾಂ.
ಆವಾಗ ಸುಟ್ಟಾಗ ಆಮೇಲೆ ಒಳ್ಳೆ ಕೆಲಸ. ಈಗೇನು ಹೇಳ್ತೀವಿ ಅಂತಂದಾಗ ಈಗ ಹಸ ಅಂತೀವಿ, ಹಸುಗೆ ಏನೋ ಒಂದು ಬಾಳೆಹಣ್ಣು ಕೊಡು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಇವಾಗ ಕೆಲವು ಮೂಗು ಪ್ರಾಣಿಗಳಿಗೆ ಆಹಾರ ಹಾಕು, ಒಳ್ಳೆತನ, ಒಳ್ಳೆ ಇದ್ರಾಗ ಆದ್ದರಿಂದ ನಮ್ಮ ಕರ್ಮ ಸುಟ್ಟಾಗ ಅದು ಆಟೋಮೆಟಿಕ್ಕಾಗಿ ಮೈ ಇವಾಗ ನಮ್ಮದೇನು ಮೂಟೆ ಇರ್ತದಲ್ಲ ಅದು ನಿಧಾನವಾಗಿ ಸುಡೋಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ. ಸೊ ಹಾಗಾಗಿ ಕರ್ಮ ನಿಧಾನ ಕಳ್ಕೊಬೇಕು, ಇಲ್ಲಿ ಸೇವೆ ಮಾಡಬೇಕು.
ಸೇವೆ ಮಾಡು. ಆಮೇಲೆ ಈಗ ಹೇಳಿರ್ತದಲ್ಲ ಮೊದಲೇ, ನಿನ್ನ ಕರ್ಮನೇ ಐತಲ್ಲ ಹೋಗಪ್ಪ, ನೀನು ಅದನ್ನು ತೀರ್ಸ್ಕಮ್ಮ ಅಂತ ಹೇಳಿರೋದು.
ಇಲ್ಲಿ ದಾನ ಕೊಡಬೇಕು.
ದಾನ ಮಾಡಿ ಅಂದರೆ ಇವಾಗ ನಾವೇನು ಹೇಳ್ತೀವಲ್ಲ, ಆ ದೈವನ ಪರಮಾತ್ಮನ ನಾವು ಧ್ಯಾನ ಮಾಡಿ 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 ಒಳ್ಳೆಯ ರೀತಿ ಒಳ್ಳೆಯ ಇದರಲ್ಲಿ ಓದ್ತಾ, ಒಳ್ಳೆ ಮನಸ್ಸು ಒಳ್ಳೆ ಭಾವನೆ ಈ ರೀತಿ ಓದ್ತಾ ಓದ್ತಾ dhyana ಮಾಡ್ತಾ ಮಾಡ್ತಾ ಸುಡಬೇಕು ಅಂತ ಹೇಳ್ತದೆ.
ಹ್ಞೂ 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 ಹ್ಞೂ
ಈ ಋಷಿಮುನಿಗಳೆಲ್ಲ dhyana ಮಾಡ್ತಾ ಮಾಡಿ ಮಾಡಿ ಅವ್ರು ಅದಕ್ಕೇ ಒಂದು ದೈವ ಒಂದು ಆಶೀರ್ವಾದದಿಂದ ಅವರೆಲ್ಲ ದೈವ ಮಾನವರಾಗಿರೋದು.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಕರ್ಮನ ಸುಡಬೇಕು, ಇದನ್ನು ಕಳೆಯಂಥದ್ದಲ್ಲ ಇದು ಸುಟ್ಟಾಗ.
ಸೂಪರ್, ಒಳ್ಳೆ ಒಳ್ಳೆ ಆನ್ಸರ್ ಇದು. ಹ್ಞೂ
ಒಂದು. ಆಮೇಲೆ ಇನ್ನೂ ಕೆಲವರು ಏನು ಮಾಡ್ಬೋದು ಅಂತಂದಾಗ ತುಪ್ಪದ ದೀಪ ಆಗಲಿ, ಈ ದೀಪ ಹಚ್ಬಿಟ್ಟು ಒಂದು ಅವ್ರ ಮನೆ ದೇವ್ರದ್ದಾಗಲಿ, ಇಲ್ಲಾಂದರೆ ಓಂ ನಮಃ ಶಿವಾಯ ಅಂತ ಒಂದು ಮಂತ್ರ ಇರ್ತದೆ, ಇಲ್ಲ ಅವ್ರಿಗೆ ಅನುಕೂಲ ತಕ್ಕಂದು ಒಂದು ಮಂತ್ರ ತಗೊಂಡು ಅದನ್ನು ಅವರು ಬೆಳಗ್ಗೆನೇ, ಅಂದರೆ ಈಗೇನು ಹೇಳ್ತೀವಿ ಕರ್ಮ ಕಳೆ ಅಂಥದ್ದು, ಕರ್ಮ ಸುಡೋಂಥದ್ದು ಅಂತ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ಅದೆಲ್ಲ ಏನಂತಂದರೆ ಈ ಕೆಲವರು ಹಿಂದೆ ಕಾಲದಲ್ಲಿ ಋಷಿಮುನಿಗಳೆಲ್ಲ ಏನಕ್ಕಂತಂದರೆ 3 ಗಂಟೆಗೆ ಎದ್ದು ಮಾಡೋರಂತೆ. ಅದು ಒಳ್ಳೆ ಅಂದರೆ ಶ್ರೇಷ್ಠ. ಇವಾಗ ನೋಡಿ, ಅದು ಒಳ್ಳೆಯದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ.
ಹ್ಞೂ.
ಅವಾಗೆಲ್ಲ ಇಡೀ ನಮ್ಮ ಪ್ರಕೃತಿನೇ ಪ್ರಶಾಂತವಾಗಿರ್ತದೆ ನೋಡಿ. ಆ ಪ್ರಶಾಂತವಾದಲ್ಲಿ ನಮ್ಮ ಮನಸ್ಸು ದೈವ ಕಡೆ ಅದು ಕನೆಕ್ಟಿವಿಟಿ ತಗೊಂಡಿರ್ತದೆ.
ಹೌದು. ಹ್ಞೂ ಹ್ಞೂ
ತಗೊಂಡಾಗ ಆ ಪರಮಾತ್ಮನ ಅನ್ಕೊಂಡು ನೀನು ಧ್ಯಾನ ಮಾಡ್ತಾ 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 ನಮಗೇನೇ ಗೊತ್ತಿಲ್ಲದಿದ್ದಂಗೆ ಏನೋ ಒಂಥರ ಮನಸ್ಸಲ್ಲಿ ಉತ್ಸಾಹ ಬರ್ತದೆ, ನಮ್ಗೆ ಮನ್ಸಿಗೆ ಸಮಾಧಾನ ಆಗ್ತಾಯಿದೆ, ಬಿಡಪ್ಪ ನಾವೇನೋ ಒಂದು ಹುಟ್ಟಿದ್ದಕ್ಕೆ ಒಂದು ಸಾರ್ಥಕ ಆಯಿತು ಏನೋ.
ಹ್ಞೂ ಹ್ಞೂ
ಆವಾಗ ನೋಡಿ ಅವ್ರು ಮಾಡ್ತಾ ಮಾಡ್ತಾ ಇಡೀ ದೇಹನೇ ತೂಕನೇ ಇರಲ್ಲ ಅನಿಸ್ತದೆ ಅವಾಗ ಅವ್ರಿಗೆ.
ಹ್ಞೂ ಹ್ಞೂ.
ಅದು ಆವಾಗ ಮಾಡ್ತಾ ದೈವ ಕನೆಕ್ಟಿವಿಟಿ ತಗೊಂಡಾಗ ಇವಾಗ ಏನು ಹೇಳ್ತೀವಿ ಅಂತಂದರೆ, ಇವಾಗ ಭೂಮಿ ಗಟ್ಟಿಯಾಗಿರ್ತದೆ, ಅದು ಒಂದೊಂದು ಡ್ರಾಪೆ ಒಂದೊಂದು ಡ್ರಾಪೆ ಪರಮಾತ್ಮ ನೀರು ಹಾಕ್ತಾ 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 ಅದು ನೀಟಾಗಿ ಬೇರೆ ಇಳೀತದೆ. ಇದು ಹಂಗೇನ ಪರಮಾತ್ಮನ ಒಂದು ಸ್ವಲ್ಪ ಸ್ವಲ್ಪ ನಮ್ಮನ್ನು ಕಡೆ ಗಮನ ತಗೊಂಡಾಗ, ಒಂದು ಸರಿ ಗಮನ ತಗೊಂತಂದ್ರೆ ನಮ್ಮನ್ನ ಕರ್ಮ ಸುಡ್ತದೆ.
ಹೌದು. ಹ್ಞೂ
ಈ ರೀತಿ ಮಾಡಬೇಕು. ಆಮೇಲೆ ಇನ್ನು ಕೆಲವರು ಏನು ತಪ್ಪು ಮಾಡ್ತಾರೆ ಅಂತಂದರೆ, ಈ ಎಳ್ಳು ಬತ್ತಿ ಹಚ್ತಾರೆ ಅಲ್ಲ, ಅದು ಯಾವ ರೀತಿ ಅಂತಂದರೆ ಮೊದಲೇ ತಯಾರು ಮಾಡಬೇಕು ಇವರು.
ಹ್ಞೂ ಹ್ಞೂ
ಅದನ್ನು ತಯಾರು ಮಾಡಿ ಇವಾಗ ಒಂದು 3 ದಿನ 4 ದಿನ ಮುಂಚೆಗೆ ಮಾಡ್ತೀವಿ ಅಂತಂದರೆ ನೀಟಾಗಿ, ಯಾಕಂದರೆ ಪರಮಾತ್ಮನ ಕಚ್ಚಂಥ ಎಳ್ಳು ಬತ್ತಿಯಲ್ಲಿ ಲೋಪದೋಷ ಇರಬಾರ್ದು, ಆಮೇಲೆ ಮಣ್ಣು ಇರಬಾರ್ದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಮಣ್ಣು ಸುಟ್ಟರೆ ಮತ್ತೆ ಒತ್ಕೊಂತೀವಿ ಕರ್ಮನ, ಅರ್ಥ ಆಯ್ತಾ?
ಹ್ಞೂ. ಓಕೆ. ಹಾಂ ಹಾಂ.
ನಾವು ಕರ್ಮ ಅಂದರೆ ಸುಡಕ್ಕೆ ಕಳೆಯಕ್ಕೆ ಹೋಗ್ತಾ ಇರೋದು, ಆ ಕರ್ಮನ ಸುಡ್ತೀವಿ ಅಂತೇಳಿ ಹೋಗ್ತಾ ಇರೋದು, ಮತ್ತೆ ಯಾಕೆ ಒತ್ಕೊಬೇಕು?
ಹ್ಞೂ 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 ಹ್ಞೂ
ಅದನ್ನು ನೀಟಾಗಿ ಎಲ್ಲ ಅದನ್ನು ಇದು ಮಾಡ್ಕೊಂಡು ಮಣ್ಣು ಏನು ಇಲ್ದಿದ್ದಂಗೆ ಎಲ್ಲ ರೆಡಿ ಮಾಡ್ಕೊಂಡು ಇವ್ರಿಗೆ ಎಷ್ಟೆಷ್ಟು ಬೇಕು ಒಂದೊಂದು ದಿನಕ್ಕೆ 9 5 ಅವು ಎಳ್ಳದ ಬತ್ತಿ ಹಚ್ಬಿಟ್ಟು ತುಪ್ಪದಲ್ಲೇ ಆಗಲಿ ಇಲ್ಲಾಂದರೆ ಎಳ್ಳೆಣ್ಣೆಯಲ್ಲೇ ಆಗಲಿ ಒಂದು 5 ದಿನ ಒಂದು 6 ದಿನನ ಅದನ್ನು ಚೆಂದಾಗಿ ನೆನಿಬೇಕು.
ಹ್ಞೂ ಹ್ಞೂ
ಇವರು ಎಷ್ಟು ದಿನ ಮಾಡ್ತಾರೆ ಒಂದು ವೃತ್ತ ಅನ್ನೋದನ್ನು ಮೊದಲೇ ತಿಳ್ಕೊಂಡು, ಆಮೇಲೆ ಅವು ಎಷ್ಟು ಎಷ್ಟು ಮಾಡ್ಕೊತಾರೆ ಅವು ಎಲ್ಲ ಒಂದೇ ಸರಿನೇ ತಯಾರು ಮಾಡಿ, ಅದು ಯಾವ ರೀತಿ ಅಂತಂದರೆ ಸ್ನಾನ ಮಾಡಿ ಸ್ವಚ್ಛತೆಯಿಂದ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಅವು ತಯಾರು ಮಾಡೋದು ಅಷ್ಟೇ ಪರಮಾತ್ಮನಿಗೆ ಎಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆನೇ ಒಂದು 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಅದು 5 ಗಂಟೆ ಒಳಗೆ ಸುಡಬೇಕಿಲ್ಲಿ.
ಹ್ಞೂ ಹ್ಞೂ
ಒಂದು ದೈವ ಮುಂದೆ ಹೋಗಿ ನಾವೊಂದು ಪೂಜೆ ಮಾಡಿ ಇದು ಮಾಡ್ಕೊಂಡು ಆ ದೇವ್ರ ಮುಂದೆ ಸುಡ್ತೀವಲ್ಲ, ಅದೇನಂತಂದರೆ ಎಳ್ಳು ಆ ಇದೆಲ್ಲನೂ ಆ ಶೇಷ ಪೂರ್ತಿ ಸುಡಬೇಕಂತ, ಆ ಶೇಷ ಉಳಿದ್ರೆ ಮತ್ತೆ ಅದು ಹೋಗಲ್ಲ ಅಂತ ಹೇಳ್ತೈತೆ, ಅದು ಹಂಗೆ ಇರ್ತೈತೆ ಅಂತ ಹೇಳ್ತೀವಿ.
ಹ್ಞೂ. ಕರ್ಮ ಹಂಗೆ ಇರುತ್ತೆ. ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಕರ್ಮನ ಸುಡಬೇಕು ಅಂತ ಹೇಳ್ತದೆ ನಾವು. <laughs> ನೋಡಿ ಇದು ಎಷ್ಟು
ತುಂಬ ಐತೆ ವಿಚಾರ, ಐತೆ ವಿಚಾರ ತುಂಬ ದೊಡ್ಡದೈತೆ ಇದು.
ಹೌದು. ಅದೇ ಇಲ್ಲಿ ಏನು ಹೇಳ್ತದೆ ಅಂತಂದರೆ ಹೇಳ್ತಾ ಹೇಳ್ತಾ ಟೈಮ್ ಸಾಲಲ್ಲ ಅದು. <laughs> ಅದರಲ್ಲಿ ನಾವೇನು ಹೇಳ್ತೀವಿ ಅಂತ, ಇನ್ನು ಕೆಲವರು ಮಾಡೋರಾದರೆ ಇನ್ನು ಬೆಳಗ್ಗೆ ಹೋಗಿ ಹೋಗ್ತಾರಲ್ಲ, ಅದು ಸುಡಬೇಕಾದ್ರೆ ಅದನ್ನೆಲ್ಲ ಸುಟ್ಟು ಬಂದು ಒಂದು ಮನೆ ಒಳಗಡೆ ಒಂದು ಅರ್ಧ ಅರ್ಧ ಗಂಟೆ ಇವರು ಪ್ರಾಮಾಣಿಕವಾಗಿ ಮಾಡಲಿ, ಎಂಥ ಕೆಲಸನೂ 100% ಆಗೇ ಆಗ್ತೈತಿ ಇದು.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತದೆ ಅಂತಂದರೆ ಇವಾಗ ನಾವು ಊಟ ತಿನ್ನೋದಕ್ಕೆ ಟೈಮ್ ಕೊಡ್ತೀವಿ, ನಾವು ಇಂಥ ಡ್ಯೂಟಿಗೆ ಹೋಗೋಕ್ಕೆ ಟೈಮ್ ಕೊಡ್ತೀವಿ, ಆದರೆ ಈ ಕರ್ಮ ಸುಡೋದಕ್ಕೆ ಯಾರೂ ಟೈಮ್ ಕೊಡ್ತಾ ಇಲ್ಲ ಇಲ್ಲಿ.
ಹ್ಞೂ
ಅದು ಪ್ರಾಮಾಣಿಕವಾಗಿ ಮಾಡಿದ್ದೇ ಆದರೆ ಇದು 100% ರಿಸಲ್ಟ್ ಬಂದೇ ಬರ್ತದೆ.
ಹ್ಞೂ ಹ್ಞೂ
ಬೆಳಗ್ಗೆ ಇವಾಗ ಸಂಜೆ ನಿಂದು ಏನು ಎಷ್ಟೇ ಟೈಮ್ ಆಗಲಿ ಒಂದು ಅರ್ಧ ಅರ್ಧ ಗಂಟೆ ಅಂತೇಳಿ ಪರಮಾತ್ಮನಿಗೆ ಟೈಮ್ ಕೊಡಿ, ನೀವೇನು ಮಾಡೋದು ಬೇಡ.
ಹ್ಞೂ ಹ್ಞೂ
ಬೆಳಗ್ಗೆ ನೈಟ್ ಒಬ್ಬ ಮಾಮೂಲಿ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತೀರಿ, ಸಂಜೆ ಎಷ್ಟು ಗಂಟೆಗಾನ ಬರಲಿ, ಬಂದ ತಕ್ಷಣ, ಯಾಕಂದರೆ ದೇಹ ಶುದ್ಧಿ ಅಂತ ಹೇಳ್ತೀವಿ.
ಹ್ಞೂ
ಈ ದೇಹನ ನೀವೇನು ತಲೆಗೆ ಸ್ನಾನ ಮಾಡ್ತಿದ್ರೂ ಪರವಾಗಿಲ್ಲ, ಮೈಗೆ ತೊಳ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಂಡು ಒಂದು ಅಲ್ಲಿ ಒಂದು ದೀಪ ಹಚ್ಬಿಟ್ಟು ನೀವೇನು ಪೂಜೆ ಏನು ಅವಶ್ಯಕತೆ ಏನಿರಲ್ಲ, ಆ ಪರಮಾತ್ಮನ ಒಂದು ಅರ್ಧ ಅರ್ಧ ಗಂಟೆ ಧ್ಯಾನ ಮಾಡಿ ಆಮೇಲೆ ಏನಾಯಿತು ಮಾಡಿ ಮಲಗ್ಬಿಟ್ಟು ಇದು ಮಾಡ್ಕೊಳ್ರಿ, ಅದು ಆಟೋಮೆಟಿಕ್ಕಾಗಿ ರಿಕವರಿ ಆಗ್ತೈತೆ ನೋಡಿ.
ಹ್ಞೂ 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 ಹ್ಞೂ.
ಅದು
ಸೂಪರ್, ಒಳ್ಳೆಯ ಒಂದು ವಿಚಾರಗಳು ಮತ್ತು ತುಂಬ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಗಮನ ಐತೋ ಇಲ್ಲೋ, ಒಳ್ಳೆ ಸಜೆಷನ್ ಕೊಟ್ಟಿದ್ದೀರ, ಅವರಾಗ ಅವರೇ ಮಾಡ್ಕೊಳ್ಳೋ ಥರದ್ದು ಕೆಲವೊಂದಷ್ಟು ಟಿಪ್ಸು.
ಮಾಡ್ಬೋದು.
ಸೊ ವೀಕ್ಷಕರೇ, ಇದೊಂದು ಕರ್ಮ ಯಾವ ರೀತಿ ನಮ್ಮನ್ನು ಕಾಡ್ತಾ ಹೋಗುತ್ತೆ, ಕರ್ಮನ ನಾವು ಎಲ್ಲಿಂದ ತೊಗೊಂಬಂದಿರ್ತೀವಿ, ಸೊ ಯಾವ ರೀತಿ ಅದನ್ನು ಸುಟ್ಕೋಬೇಕು, ಸೊ raghavendra ಅವರು ಅದ್ರ ಬಗ್ಗೆ ತಿಳಿಸವ್ರೆ. ಯಾಕಂದರೆ ನದಿಯಲ್ಲಿ ನಾವು ಹೋಗಿ ಸ್ನಾನ ಮಾಡಿ ಬಂದ ತಕ್ಷಣ ಕರ್ಮ ಕಳ್ಕೊತೀವಿ ಅಂತ ಅಂದ್ಕೊಂಬಿಡ್ತೀವಿ. ಬಟ್ gange ನದಿ ತುಂಬ ಪವಿತ್ರ, ನಮ್ಮ ಕರ್ಮ ಕಳೆಯುತ್ತೆ ಅಂತ ಸಾಕಷ್ಟು ಜನ gange ನದಿಯಲ್ಲಿ ಸ್ನಾನ ಮಾಡಿ ಬರ್ತಾರೆ. ಬಟ್ ಆದರೂ ಕೂಡ ಅದೊಂದು ತಾತ್ಕಾಲಿಕ, ಮತ್ತು ಅದು ವಾಪಸ್ ಕರ್ಮ ಬಂದು ಸೇರಿಕೊಳ್ಳುತ್ತೆ. ಸೊ ಈ ವಿಚಾರ ಒಂದು ಕ್ಲಾರಿಟಿ ವಿಡಿಯೋ.
ಆಮೇಲೆ ಕರ್ಮ ಅಂದರೆ ದಾನ ಕೊಟ್ಟರು ಕರ್ಮ ಬರ್ತೈತೆ, ದಾನ ತಗೊಂಡ್ರು ಕರ್ಮ ಬರ್ತೈತೆ ಅಂತ ಹೇಳ್ತೀವಿ.
ಹೇಗೆ? ಹೌದಾ?
ಹೌದು, ಆಶ್ಚರ್ಯನೇ ಅದು.
ಇದು ತುಂಬ ಆಶ್ಚರ್ಯ ಅಲ್ಲ. ದಾನ ಮಾಡಬೇಕು ಅಂತ ಮತ್ತು ಮಾಡೋರು ಏನು ಮಾಡೋದು?
ಅಲ್ಲೇನೀಗ ಅದೇ ಮಾಡೋರು ನಾನು ಹೇಳ್ದ್ನಲ್ಲ, ರೀತಿ ನೀತಿ ಇರ್ತದೆ, ನಿಯಮಗಳು ಮೀರಿ ಹೋಗಬಾರ್ದು ಅಂತ ಹೇಳ್ತೀವಿ. ಈಗ ಕೆಲವರು ಹೆಂಗೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅರ್ಥ ಆಯ್ತಾ?
ಓಕೆ. ಹ್ಞೂ
ನೀನು ಮಾಡು ದಾನ ಯಾರಿಗೆ ಮಾಡು, ಅವನಿಗೆ ಅಟ್ಲೀಸ್ಟ್ ಏನು ಅಂದರೆ, ಈಗ ಕೆಲವರು ನಾವು ದೇವಸ್ಥಾನದಲ್ಲಿ ಕೂತಿರ್ತಾರೆ, ನೋಡಿರ್ತೀರಿ, ಕೈ ಕಾಲು ಇರಲ್ಲ, ಒಂದು ಅಂಥವ್ರಿಗೆ ಮಾಡು.
ಹ್ಞೂ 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 ಹ್ಞೂ
ಬಡವ್ರಿಗೆ ಅಂದರೆ ಮಕ್ಕಳಿಗೆ ಇವತ್ತು ಬಟ್ಟೆ ಹಾಕಂಗೂ ಇರಲ್ಲ, ಅಂಥವ್ರಿಗೆ ದಾನ ಮಾಡು.
ಹ್ಞೂ ಹ್ಞೂ
ಹೊಟ್ಟೆ ತುಂಬ್ದವ್ನಿಗೆ ಊಟ ಹಾಕೋದಲ್ಲ, ಹೊಟ್ಟೆ ಹಸ್ದವ್ನಿಗೆ ಊಟ ಹಾಕಬೇಕು ಅಂತ ಹೇಳ್ತೀವಿ.
ಓಕೆ, ಅದಕ್ಕೆ ಸರಿಯಾದೊಂದು ಸದುಪಯೋಗ ಮಾಡ್ಕೋಬೇಕು. ಅದನ್ನು ಯಾರಿಗೆ ಬೇಕಿದೆ ಅವ್ರಿಗೆ ಮಾತ್ರ ಕೊಡಬೇಕು.
ಸದುಪಯೋಗ ಇರ್ಬೇಕು. ಆಮೇಲೆ ಹೌದು ಹೌದು, ಅಂದರೆ ಇಲ್ಲಿ ಇದು ಇನ್ನು ಹೇಳ್ಕೊಂತ ಹೋದರೆ ಟೈಮ್ ಸಾಲಲ್ಲ ಇದು. ಆ ಥರ ಇದು ದಾನ ಧರ್ಮ ಅನ್ನೋದು ಹೊಟ್ಟೆ ಹಸ್ದವ್ರಿಗೆ, ಅದು ಅವಶ್ಯಕತೆ ಇದ್ದವ್ರಿಗೆ ದಾನ ಮಾಡು, ಸುಮ್ಮನೆ ಹೆಚ್ಚೆಚ್ಚವಾಗಿ ಮಾಡಬಾರ್ದು, ಲಿಮಿಟ್ ಇರಬೇಕು.
ಓಕೆ, ಸೊ ಇದು ಲಿಮಿಟಾಗಿರಲಿ.
ಯಾಕೆ ಆ ತಗೊಳ್ಳೋದು ಅಂತದ್ದು ಹೇಳಿದ್ನಲ್ಲ, ಈಗ ಕೆಲವ್ರು ಏನು ಹೇಳ್ತಾರೆ ಅಂತಂದರೆ, ಕೆಲವರು ಅವ್ರು ಮಾಡಿರೋಂಥದ್ರು ನಮ್ಮ ಮೇಲೆ ಹಾಕ್ತಾ ಇರ್ತಾರೆ ಅಂತ ಹೇಳಿದ್ವಲ್ಲ, ಅದು ಯಾವ ರೀತಿ ಅಂತಂದರೆ, ಇವಾಗ ಕೆಲವರು ದೇವಸ್ಥಾನಕ್ಕೆ ಹೋಗಿರ್ತಾರೆ, ದೇವ್ರನ್ನೆಲ್ಲ ಪೂಜೆ ಮಾಡ್ಕೊ ಇದು ಮಾಡ್ಕೊಂಬ, ಮತ್ತು ಅವರು ಬಂದವ್ರಿಗೆ ಸುಮ್ಮನೆ ನಾವು ಏನೋ ಒಂದು ದಾನ ಮಾಡಿದ್ವಿ ಅಂತೇಳಿ ಕೊಟ್ಕೊಂಬರ್ತಾರೆ.
ಆಮೇಲೆ ತೊಗೊಳ್ಳೋದು. ಹ್ಞೂ.
ಅಂದರೆ ದೈವ ಆಶೀರ್ವಾದನ ಇಲ್ಲಿ ಕಳೀತಾ ಇರ್ತಾರೆ. ಆವಾಗ ಇವ್ರಿಗೆ ದರಿದ್ರ ಮತ್ತೆ ಬರ್ತಾ ಇರ್ತದೆ, ಕೊಡೋದ್ರಿಂದನೂ ಬರ್ತೈತೆ.
ಸೊ ಕೊಡೋದ್ರಿಂದ ದೈವ ಹತ್ರ ಹೋಗಿ ಸೊ ಅಲ್ಲಿ ಬೇಡಿಕೆ ತೊಗೊಂಡು ಆಶೀರ್ವಾದ ತೊಗೊಂಡು ಬಂದಾದಮೇಲೆ ಅಲ್ಲಿ ದಾನಗಳು ಮಾಡಿದಾಗ ದೈವದ್ದು ಏನು ಆಶೀರ್ವಾದ ಸಿಕ್ಕಿರುತ್ತೆ ಅದು ಎಲ್ಲರಿಗೂ ಹಂಚಿದಂಗೆ ಆಗೋಯಿತು.
ಹಾಂ, ಹೋಗಿರ್ತದೆ, ಹಂಚ್ದಂಗೆ ಆತೈತೆ, ಮಾಡ್ಕೊಳಂಗಿಲ್ಲ.
ಸೊ ಇವರು ಸ್ವಂತ ಅದನ್ನು ಮಾಡ್ಕೊಂಡಿಲ್ಲ, ಆಶೀರ್ವಾದನ ಕೊಟ್ಬಿಟ್ರು. ಸೊ ಈ ರೀತಿನ.
ಆ ರೀತಿ ಇವು ಕೆಲವು ಇನ್ನೂ ಹೇಳ್ತಾ ಇದ್ದರೆ ಅದು ತುಂಬಾ ಐತೆ, ಅದು ಟೈಮ್ ಸಾಲಲ್ಲ ಅಂದ್ಬಿಟ್ಟು ಅದು ವೆರಿ ಸಿಂಪಲ್ಲಾಗಿ.
ಸೊ ನೆಕ್ಸ್ಟ್ ಯಾವಾಗನ ಇದ್ರ ಬಗ್ಗೆ ಮಾತಾಡೋಣ ಮತ್ತೆ.
ಹೌದೌದು,
ಸೊ ಇದಿಷ್ಟು ಒಂದಷ್ಟು ಕರ್ಮ ಕಳ್ಕೊಳ್ಳೋದು, ಕರ್ಮನ ತೊಳ್ಕೊಳ್ಳೋದು.
ಸುಡೋದು ಸುಡೋ ಅಂಥದ್ದು.
ಸೊ ಈ ಒಂದು ವಿಚಾರ. ಸೊ raghavendra ಅವರೇನು ಹೇಳ್ತಾರೆ, ಸುಡಬೇಕು ಅಂತ. ಆ ಸುಡೋದು ಯಾವ ರೀತಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಮಾಹಿತಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.